ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ರೈತನ ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ, ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಆಯಾ ಜಿಲ್ಲಾಧಿಕಾರಿಗಳಿಗೆ ಮತ್ತು ತಹಶೀಲ್ದಾರ್ಗಳಿಗೆ ಒಂದು ಯೋಜನೆಯನ್ನು ರೂಪಿಸಿಕೊಡಬೇಕು. ಕಲ್ಯಾಣ ಮಂಟಪ ಅನ್ನುವಂಥ ಒಂದು ಹೊಸ ಯೋಜನೆಯನ್ನು ನೀವು ರೂಪಿಸಲೇಬೇಕು. ಯಾಕಂದ್ರೆ ಹೆಣ್ಣು ಮಕ್ಕಳಿಗಾಗಿ ಅನೇಕ ಯೋಜನೆಗಳನ್ನು ಕೊಟ್ಟಿದ್ದಾರೆ, ರೈತರಿಗೆ ಕೊಟ್ಟಿದ್ದಾರೆ, ಕೂಲಿ ಕಾರ್ಮಿಕರಿಗಿವೆ, ಎಲ್ಲರಿಗೆ ಒಂದೊಂದು ಯೋಜನೆಗಳನ್ನು ನೀವು ಹಾಕಿ ಕೊಟ್ಟಿದ್ದೀರಿ ಮತ್ತು ಸಕ್ಸಸ್ಸು ಕೂಡ ಆಗಿದ್ದೀರಿ. ಐದು ಗ್ಯಾರಂಟಿಗಳನ್ನು ನೀವು ಮಾಡಿದ್ದು ಸ್ವಾಗತಾರ್ಹವಂಥ ಕೆಲಸ. ಆದರೆ ಯುವಕರಿಗೆ, ವಿಶೇಷವಾಗಿ ರೈತನ ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ. ಒಟ್ಟೆ ಯುವಕರಿಗೆ ಹೆಣ್ಣನ್ನು ಯಾರೂ ಕೊಡ್ತಾ ಇಲ್ಲ. ಹೀಗಾಗಿ ಸರ್ಕಾರ ಒಂದು ಕಲ್ಯಾಣ ಮಂಟಪ ಅನ್ನುವಂಥ ಹೊಸ ಯೋಜನೆಯನ್ನು ರೂಪಿಸಬೇಕು. ಇದೊಂದು ಗಂಭೀರ ಸಮಸ್ಯೆ. ಹಳ್ಳಿಗಾಡಿನಲ್ಲಿ ಹೋದರೆ ಇದು ಗೊತ್ತಾಗ್ತದೆ. ಸತ್ಯ ಯಾವಾಗಲೂ ಸತ್ಯವೇ ಇರ್ತದೆ. ಹಾಹಾಕಾರ ಉಂಟಾಕಿತ ಮೊದಲು ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು. ಆಯಾ ಜಿಲ್ಲಾಧಿಕಾರಿಯ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಬೇಕು. ಅದಕ್ಕೆ ಆಯಾ ತಹಶೀಲ್ದಾರರು ಸದಸ್ಯರನ್ನಾಗಿ ಮಾಡಿ ಒಂದು ಕಮಿಟಿಯನ್ನು ರೂಪಿಸಿ ಒಂದು ಯೋಜನೆಯನ್ನು ನೀವು ರೂಪಿಸಬೇಕು. ಸಾಕಷ್ಟು ಎನ್ ಜಿ ಒಗಳು ಆಯಾ ತಾಲೂಕಿನಲ್ಲಿ ಅವರಿಗೆ ಜವಾಬ್ದಾರಿಯನ್ನು ಕೊಡಬೇಕು. ಎನ್ ಜಿ ಒಗಳಿಗೂ ಕೂಡ ಒಂದು ಕೆಲಸ ಸಿಕ್ಕಂತಾಗ್ತದೆ, ನಂತರ ಯುವಕರಿಗೂ ಕೂಡ ಒಂದು ಹೆಣ್ಣು ಸಿಕ್ಕಂತಾಗ್ತದೆ. ಮೊದಲು ಎಲ್ಲ ವಿವರಣೆಯನ್ನು ತೆಗೆದುಕೊಂಡು ನೀವು ದೊಡ್ಡ ಸಭೆ ಸಮಾರಂಭಗಳನ್ನು ಮಾಡಲೇಬೇಕು. ಎಮ್ ಎಲ್ ಎಗಳು ಮತ್ತು ಸಂಸದರು ಕೂಡ ಇದರ ಕಡೆ ಗಮನ ಹರಿಸಬೇಕು. ಯಾಕಂದರೆ ಇದೊಂದು ದೊಡ್ಡ ಪಿಡುಗಾಗಿ ಪರಿಣಮಿಸಿದೆ. ಒಟ್ಟಾರೆ ಮಹಾರಾಷ್ಟ್ರದಲ್ಲಿ ಕೂಡ ದೊಡ್ಡ ಪ್ರಮಾಣದಲ್ಲಿದೆ. ಅಲ್ಲಿ ರಕ್ತದ ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ. ಅಂದರೆ ಗಂಡ ಮಗುವಿನ ಏನ ವರ ಏನಿದೆ, ಆ ಒಂದು ಓಜ್ ಪಾಸಿಟಿವ್ ಇತ್ತಂದರೆ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳ ರಕ್ತ ಓ ಪಾಸಿಟಿವ್ ಇತ್ತಂದರೆ ಅದನ್ನು ಮದುವೆ ಮಾಡಲಿಕ್ಕೆ ಬರೋದಿಲ್ಲ ಅನ್ನುವಂಥ ಒಂದು ಕರಾಳ ಸತ್ಯವನ್ನು ಈಗ ಹರಡ್ತಾ ಇದೆ. ಅದು ಕರ್ನಾಟಕಕ್ಕೆ ನಿಧಾನವಾಗಿ ಬರ್ತಾ ಇದೆ. ಹಾಗೆ ಬಂದರೆ ಮತ್ತಷ್ಟು ದುಃಖದ ಸಂಗತಿ ಅಂತ ಹೇಳ್ಬೋದು. ಇದೆಲ್ಲವನ್ನು ನಿವಾರಿಸಲಿಕ್ಕೆ ಜಿಲ್ಲಾಧಿಕಾರಿಗಳು ಒಂದು ಸಮಿತಿಯನ್ನು ರಚನೆ ಮಾಡಬೇಕು. ಸರ್ಕಾರ ಇದಕ್ಕೆ ಸಾಕಷ್ಟು ಅನುದಾನವನ್ನು ಕೊಟ್ಟು ನೀವೇ ಮುಂದೆ ನಿಂತು ಮದುವೆ ಮಾಡಿಸುವಂಥ ಒಂದು ಕಾರ್ಯಕ್ರಮವನ್ನು ನೀವೇನಾದರೂ ರೂಪಿಸಿದರೆ ಸರ್ಕಾರಕ್ಕೆ ಒಂದು ಒಳ್ಳೆಯ ಹೆಸರು ಬರ್ತದೆ. ಯಾವ ರೀತಿ ಗ್ಯಾರಂಟಿಯಿಂದ ಸರ್ಕಾರ ಸುಭದ್ರಿದೆಯೋ, ಇನ್ನು ಯುವಕರ ಊಟಗಳು ಕೂಡ ನಿಮ್ಮ ಮಡಿಲಿಗೆ ಬಂದು ಬೀಳ್ತವೆ. ಕಾಂಗ್ರೆಸ್ ಸರ್ಕಾರ ಇದೆ, ಸಿದ್ದರಾಮಯ್ಯವರು ಇದನ್ನು ಮನಸ್ಸು ಮಾಡಬೇಕು. ಯಾಕಂದರೆ ಇದೊಂದು ದೊಡ್ಡ ಯೋಜನೆ ಏನೂ ಅಲ್ಲ. ಒಂದು ನೂರು ಕೋಟಿ ತೆಗೆದಿಟ್ಟರೆ ಸಾಕು, ಇಡೀ ಕರ್ನಾಟಕದ ಸಮಸ್ಯೆ ಇದು, ಹಳ್ಳಿಗಾಡಿನ ಯುವಕರ ಸಮಸ್ಯೆ ಇದು. ಯುವಕರಿಗೆ ಯಾರೂ ಏನು ಕೊಡ್ತಾ ಇಲ್ಲ. ಹೀಗಾಗಿ ಆ ಯುವಕರು ನಿರಾಶರಾಗಿದ್ದಾರೆ, ಸರಾಯಿ ಅಂಗಡಿ ಬೆನ್ನು ಹತ್ತಿದ್ದಾರೆ, ಕೆಟ್ಟ ಚಟಗಳನ್ನು ಅಂಟಿಸ್ಕೊಳ್ತಾ ಇದ್ದಾರೆ. ಸರ್ಕಾರ ಇದಕ್ಕೆ ಗಮನ ಹರಿಸಬೇಕು. ಒಂದು ನೇತೃತ್ವದಲ್ಲಿ ಒಂದು ವರ್ಷಕ್ಕೆ ಒಂದು ಅಥವಾ ಎರಡು ಮದುವೆಗಳನ್ನು, ಅಂದರೆ ಸಾಮೂಹಿಕ ವಿವಾಹಗಳನ್ನು ಸರ್ಕಾರವೇ ನಡೆಸಿಕೊಡಬೇಕು. ವಧುವಿಗೆ ಮತ್ತು ವರನಿಗೆ ಏನಾದರೂ ಒಂದು ಕಾಣಿಕೆ ಕೊಟ್ಟು ಈ ಪುಣ್ಯದ ಕೆಲಸವನ್ನು ಸರ್ಕಾರ ಮಾಡಲೇಬೇಕು. ಶಾಸಕರು ಕೂಡ ಈ ಹಳ್ಳಿಗಾಡಿನಲ್ಲಿ ಏನು ಸಮಸ್ಯೆ ಇದೆ ಅದನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ಸಂಸದರು ಕೂಡ ಈ ವಿಷಯವನ್ನು ಪ್ರಧಾನಮಂತ್ರಿ ಗಮನಕ್ಕೂ ಸಹಿತ ತರಬೇಕು. ಯಾಕಂದರೆ ಇಂಥ ಯೋಜನೆ ದೇಶದಲ್ಲಿ ಇಲ್ಲ, ರಾಜ್ಯದಲ್ಲಿ ಏನಾದರೂ ಮಾಡಿದರೆ ಇದೊಂದು ದೊಡ್ಡ ಸುದ್ದಿ ಆಗ್ತದೆ ಮತ್ತು ಸರ್ಕಾರಕ್ಕೆ ಒಂದು ಒಳ್ಳೆಯ ಹೆಸರು ಬರ್ತದೆ. ನೌಕರಿ ಕೇಳ್ತಾ ಇದ್ದಾರೆ, ನೌಕರಿ ಎಷ್ಟು ಮಂದಿಗಿದೆ? ಕೇವಲ ಐದು ಪರ್ಸೆಂಟ ಜನರಿಗೂ ಕೂಡ ನೌಕರಿ ಇಲ್ಲ. ನಂತರ ಖಾಸಗಿ ಅವರಿಗೆ ಕೊಡ್ತಾ ಇಲ್ಲ, ಹೊಲ ಮನೆ ಇದ್ದವ್ರಿಗೆ ಕೂಡ ಸಿಗ್ತಾ ಇಲ್ಲ. ಒಟ್ಟಾರೆ ಕಲ್ಯಾಣ ಮಂಟಪ ಅನ್ನುವಂಥ ಯೋಜನೆಯನ್ನು ಸರ್ಕಾರ ತ್ವರಿತವಾಗಿ ರೂಪಿಸಬೇಕು. ಅದಕ್ಕೆ ಕ್ರಿಯಾ ಯೋಜನೆಯನ್ನು ರೆಡಿ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಕಳಿಸಬೇಕು. ಇದು ಹಳ್ಳಿಗಾಡಿನ ಒಂದು ದೊಡ್ಡ ಸಮಸ್ಯೆ ಇದೆ. ಈ ದೊಡ್ಡ ಸಮಸ್ಯೆಯನ್ನು ಬಗೆಹರಿಸಿದರೆ ಸರ್ಕಾರಕ್ಕೆ ಒಂದು ಒಳ್ಳೆಯ ಹೆಸರು ಬರ್ತದೆ. ನಂತರ ಗಂಡು ಹೆತ್ತವರಿಗೆ, ಪಾಲಕರಿಗೆ ಒಂದು ಒಳ್ಳೆಯ ಸಿಹಿ ಸುದ್ದಿಯನ್ನು ಕೊಟ್ಟಂತಾಗ್ತದೆ. ಸರ್ಕಾರ ಇದಕ್ಕೆ ಗಮನ ಹರಿಸಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿಸುವಾಗಲಿ ನಮಸ್ಕಾರ.